ಜೂನ್ ಇಪ್ಪತ್ತೊಂಬತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಸುಕೃತಿ ನಾಟ್ಯಾಲಯದ ಇಪ್ಪತ್ತೈದನೇ ವರ್ಷ ರಜತ ಮಹೋತ್ಸವನ ನಾವು ಆಚರಿಸ್ತಾ ಇದ್ದೀವಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ನಾವು ನೃತ್ಯ ಕಾರ್ಯಕ್ರಮ ಮಾಡ್ತಾನೇ ಇದ್ದೀವಿ. ನನ್ನ ಜೊತೆಗೆ ನೂರು ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೀವೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಬೆಳಗಿನ ಕಾರ್ಯಕ್ರಮಕ್ಕೆ ನಿಮಗೆ ಉಚಿತ ಪ್ರವೇಶ ಇರುತ್ತೆ. ಸಂಜೆ ಸಂಭ್ರಮ ಅನ್ನೋ ಕಾರ್ಯಕ್ರಮಕ್ಕೆ ನೀವು ಬುಕ್ ಮೈ ಶೋಲಿ ಟಿಕೆಟ್ ತಗೋಬೇಕಾಗತ್ತೆ. ಮರಿಬೇಡಿ, ಜೂನ್ ಇಪ್ಪತ್ತೊಂಬತ್ತು ಚೌಡಯ್ಯ ಮೆಮೋರಿಯಲ್ ಹಾಲಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ಜೊತೆಗೆ ನೀವಿರಬೇಕು. ನಮ್ಮ ಕಾರ್ಯಕ್ರಮ ಎಲ್ಲ ನೋಡಿ ಆನಂದಿಸಿ.
ದೇವಿಯರೇ, ನಾವೆಲ್ಲರೂ ಭೂಲೋಕಕ್ಕೆ ಸಂಚಾರ ಮಾಡೋಣ. ಕಾರಣ ನಿಮಗೆ ಗೊತ್ತಿಲ್ಲವೇ ದೇವಿ?
ಸುಕೃತಿ ನಾಟ್ಯಾಲಯದ ರಜತ ಮಹೋತ್ಸವ ಕಾರ್ಯಕ್ರಮ ನಡೆಯುತ್ತಿದೆ.
ಇದೇ ಇಪ್ಪತ್ತೊಂಬತ್ತು ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ.
ಹಾಗಾದರೆ ಇಡೀ ದಿನ ವೈವಿಧ್ಯಮಯವಾದ ನೃತ್ಯ ಕಾರ್ಯಕ್ರಮಗಳಿರುತ್ತವೆ.
ಹೌದು ದೇವಿ.
ಬನ್ನಿ, ನಾವೆಲ್ಲರೂ ಹೋಗಿ ಕಲಾವಿದರ ನೃತ್ಯವನ್ನು ನೋಡಿ ಆಶೀರ್ವಾದ ಮಾಡೋಣ. ನೀವೆಲ್ಲರೂ ಬರುತ್ತೀರಲ್ಲವೇ?
ಓಂ ನಮಃ ಶಿವಾಯ. ನಾಟ್ಯದೇವ ನಟರಾಜನಿಗೆ ನಮಸ್ಕಾರ.
ನಮ್ಮ ಸುಕೃತಿ ನಾಟ್ಯಾಲಯ ರಜತ ಮಹೋತ್ಸವ.
ಜೂನ್ ಇಪ್ಪತ್ತೊಂಬತ್ತು ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ.
ಬೆಳಗ್ಗೆ ಹಾಗೂ ಸಂಜೆ ಎರಡು ಕಾರ್ಯಕ್ರಮಗಳಿದ್ದಾವೆ. ಇಡೀ ದಿನ ನಮ್ ಜೊತೆಗೆ ಇರ್ಬೇಕು, ಇಲ್ಲ ಅಂದ್ರೆ.
ಹಾ ಹಾ, ಶಾಂತಿ ಶಾಂತಿ. ಅವರೆಲ್ಲರೂ ಬರ್ತಾರೆ. ಬರ್ತೀರಿ ಅಲ್ವಾ? ನೆನಪಿರಲಿ, ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು.
ಸುಕೃತಿ ನಾಟ್ಯಾಲಯದ ರಜತ ಮಹೋತ್ಸವ ಕಾರ್ಯಕ್ರಮ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಚೌಡಯ್ಯ ಮೆಮೋರಿಯಲ್ ಹಾಲಲ್ಲಿ ಏರ್ಪಡಿಸಿದ್ವಿ. ಈ ಕಾರ್ಯಕ್ರಮದಲ್ಲಿ ಸುಮಾರು ನೂರು ಕಲಾವಿದರು ನೃತ್ಯ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ.
ಸ್ವಾಗತ, ಸುಸ್ವಾಗತ.